ನಮಸ್ತೆ ಪ್ರಿಯ ವೀಕ್ಷಕರೇ, ಏಣಿ ಮೇಲೆ ಬಂದು ಕುತ್ಕೊಂಡ್ಬಿಟ್ಟಿದ್ದೀನಿ. ಒಂದಷ್ಟು ಇಂಟ್ರೆಸ್ಟಿಂಗ್ ಟಾಪಿಕ್ಗಳು ಈ ಏಣಿ ಮೇಲೆ ಸೃಷ್ಟಿಯಾಗಿದ್ದಾವೆ. ವಿಚಿತ್ರ ಅಂದ್ರೆ ನಾನು ಏನೋ ಒಂದು ಹೇಳೋಣ ಅಂತ ಬಂದು ಕೂತಿರ್ತೀನಿ, ಆ ವಿಚಾರವನ್ನ ಹೇಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಮತ್ತೊಂದೇನೋ ಟಾಪಿಕ್ ಮನ್ಸಲ್ಲಿ ಬಂದ್ಬಿಡುತ್ತೆ. ಈ ಏಣಿ ಅಂದ್ರೆ ಒಂಥರ ಮೇಲಕ್ಕೆ ಕರ್ಕೊಂಡು ಹೋಗೋದು, ಒಂದ್ ಸ್ಟೆಪ್ ಅಪ್. ಅಂದ್ರೆ ಯಾವಾಗಲೂ ಏಣಿ ಹತ್ರ ಬಂದಾಗ ನಮ್ಮ ಆಲೋಚನೆ ಬರೋದು ಮೇಲೆ ಏನಿದೆ ಅಂತ, ಮೇಲೆ ಹೋಗ್ಬೇಕು ಅಂತ. ಸೊ ಆ ಮೇಲ್ ಹೋಗೋ ಪ್ರಯತ್ನದಲ್ಲಿ ಒಂಥರ ಮೇಲ್ ಹೋಗ್ತೀವೋ ಕೆಳಗೆ ಹೋಗ್ತೀವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೇರೆ ವಿಚಾರಕ್ಕಂತೂ ಹೋಗ್ತೀವಿ. ಅದು ಖಂಡಿತ ಪ್ರೂವ್ ಆಗ್ಬಿಟ್ಟಿದೆ. ಯಾಕೆಂದ್ರೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಟ್ರೈ ಮಾಡಿದ್ದು ಇದೇ ವಿಷಯ ಆಗಿತ್ತು. ಅಂದ್ರೆ ಏಣಿ ಮೇಲೆ ಕುತ್ಕೊಂಡು ಮಾಡ್ಬೋದಂತ ವ್ಯಾಯಾಮಗಳಿದ್ಯಾ ಅಂತಲ್ಲ, ಆ ಥರ ಗೆಸ್ ಮಾಡ್ಕೊಂಡು ಮೋಸ ಹೋಗ್ಬೇಡಿ. ಒಂದು ವಿಶೇಷವಾದ ಟಾಪಿಕ್ ಬಗ್ಗೆ ಹೇಳೋಣ ಅಂತ ಬಂದಿದ್ದೆ. ಬಟ್ ಏನಾಯ್ತು, ಏಣಿ ಮೇಲೆ ಕೂತಾಗ ಆಲೋಚನೆಗಳು ಚೇಂಜ್ ಆಗ್ಬಿಟ್ಟು ಫ್ಲೆಕ್ಸಿಬಿಲಿಟಿ ಅಂತ ತಲೆಯಲ್ಲಿ ಬಂತು. ಅದನ್ನೇ ಹೇಳ್ಕೊಂಡು ಹೋದೆ. ಫ್ಲೆಕ್ಸಿಬಿಲಿಟಿ ಬಗ್ಗೆ ಇನ್ನೊಂದು ಏಣಿ ವಿಡಿಯೋ ಆಗೋಯ್ತು. ಆ ಏಣಿ ವಿಡಿಯೋವನ್ನ ನೀವು ಇನ್ನೂ ನೋಡದೇ ಇದ್ರೆ ದಯವಿಟ್ಟು ನೋಡಿ. ಫ್ಲೆಕ್ಸಿಬಿಲಿಟಿ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ಟಾಪಿಕ್ ಇದೆ ಆ ವಿಡಿಯೋದಲ್ಲಿ. ಹಾಗೇನೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಇದೆಯಲ್ಲ, ಫ್ಲೆಕ್ಸಿಬಿಲಿಟಿ ಬಗ್ಗೆ ಇರೋ ವಿಡಿಯೋ ಮಿಸ್ ಆಗುತ್ತೆ. ಬಹಳಷ್ಟು ವಿಡಿಯೋಗಳು ಮಿಸ್ ಆಗೋಗ್ಬಿಡ್ತವೆ. ಏಣಿ ವಿಡಿಯೋಗಳು, ಇನ್ನೊಂದೆಲ್ಲ ನದಿ ವಿಡಿಯೋಗಳು, ಬಹಳಷ್ಟು ಇದಾವೆ ವಿಡಿಯೋಗಳು. ಅವೆಲ್ಲ ಮಿಸ್ ಆಗ್ಬಿಡೋ ಚಾನ್ಸಸ್ ಇದೆ. ಒಂದೊಂದೇ ವಿಡಿಯೋಗಳು ಪುಂಖಾನುಪುಂಖವಾಗಿ ನಿಮ್ಮ ಯೂಟ್ಯೂಬ್ ಆ್ಯಪ್ಗೆ ಬರ್ತಾ ಇರಬೇಕು ಅಂದ್ರೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಬೇಕು. ಹಾಗೇನೆ ವಿಡಿಯೋನ ಪೂರ್ತಿಯಾಗಿ ಕೂಡ ನೋಡ್ಬೇಕು. ಯಾಕೆಂದ್ರೆ ಈ ವಿಡಿಯೋಕ್ಕೆ ವ್ಯೂ ಬರಬೇಕು ಅಂತಲ್ಲ, ಇಲ್ಲಿ ಹೇಳ್ತಾ ಇರೋ ವಿಚಾರವನ್ನು ನೀವು ತಿಳ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ಸ್ನೇಹಿತರೆ, ಯೋಗವನ್ನ ಎರಡು ತರ ಮಾಡ್ಬೋದು. ಒಂದು, ಕಣ್ಣುಗಳನ್ನ ಹೀಗೆ ತೆರ್ಕೊಂಡು ಆರಾಮವಾಗಿ, ಕಣ್ಣುಗಳನ್ನ ಹೀಗೆ ತೆರ್ಕೊಂಡಲ್ಲ, ಮತ್ತೆ ಅಷ್ಟೊಂದು ತೆರಿಬೇಕಾಗಿಲ್ಲ, ಕಣ್ಣುಗಳನ್ನ ಈಸಿಯಾಗಿ ನಾರ್ಮಲ್ ವ್ಯೂ ನೋಡೋ ತರ ತೆರ್ಕೊಂಡಿರುವಂಥದ್ದು. ಮತ್ತೊಂದು, ಕಣ್ಣುಗಳನ್ನ ಮುಚ್ಕೊಂಡು ಯೋಗವನ್ನ ಮಾಡೋದು, ಕಣ್ಣುಗಳನ್ನ ಮುಚ್ಚೋದು. ಈಗ ನಾನು ಈ ಏಣಿ ಮೇಲೆ ಕೂತಿದ್ದೀನಿ, ಏನ್ ಕಾಣ್ತಿದೆ ನಮ್ಗೆ? ಏಣಿನೂ ಕಾಣ್ತಿಲ್ಲ, ನಾನು ಕಾಣ್ತಿಲ್ಲ, ಪ್ರಪಂಚ ಅಂತೂ ಕಾಣಿಸ್ತಾ ಇಲ್ವೇ ಇಲ್ಲ, ಶಬ್ದಗಳು ಕೇಳಿಸ್ತಿದಾವೆ. ಕಣ್ಣನ್ನ ಮುಚ್ಚಿದ ತಕ್ಷಣ ಬೇರೆ ಇಂದ್ರಿಯಗಳು ಜಾಗೃತವಾಗ್ತವೆ ಅಂತ ಹೇಳ್ತೀವಿ. ಬೇರೆ ಇಂದ್ರಿಯ ಯಾವುದು ಆಕ್ಟಿವ್ ಆಗಿರುವಂಥದ್ದು? ವಿಶೇಷವಾಗಿ ಮತ್ತೊಂದು ಇಂದ್ರಿಯ ಅಂದ್ರೆ ಕಣ್ಣನ್ನ ಮುಚ್ಚಿದ ತಕ್ಷಣ ಮೊದಲು ಫಸ್ಟ್ ಜಾಗೃತವಾಗುವಂತಹ ಇಂದ್ರಿಯ ಅಂದ್ರೆ ಸೆನ್ಸ್ ಅಂದ್ರೆ ಯಾವುದು? ಕಣ್ಣು ಒಂದ್ ಸೆನ್ಸ್ ಆಯ್ತು, ದೃಷ್ಟಿ ಒಂದ್ ಸೆನ್ಸ್, ವಿಷನ್. ಮತ್ತೊಂದು ಸೆನ್ಸ್ ಅಂದ್ರೆ ಕೇಳೋದು, ಕಿವಿ. ಅದು ಜಾಗೃತ ಆಗುತ್ತೆ, ಆಕ್ಟಿವ್ ಆಗಿ ಅದು ಹೀರ್ಕೊಳ್ಳೋದಕ್ಕೆ ಶುರು ಮಾಡೋದು. ಗಾಳಿ ಶಬ್ದ ಇರ್ಬೋದು, ಅಳಿಲು ಕಿರ್ತಾ ಇದೆ, ಚೀಕ್ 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 ಅಂತ ಮಾಡ್ತಾ ಇದೆ, ಅದಿರ್ಬೋದು, ಬೇರೆ ಹಕ್ಕಿಗಳೇನೋ ಕೂಗೋದಿರ್ಬೋದು, ಅಥವಾ ಎಲ್ಲೋ ವಾಹನದ ಶಬ್ದ ಕೇಳಿಸ್ತಾ ಇರೋದಿರ್ಬೋದು, ಮನೆಯಲ್ಲಿ ಕೆಳಗಡೆ ಏನೋ ಯಾರೋ ಮಾತಾಡ್ತಿರೋದಿರ್ಬೋದು. ಈ ತರದ ಎಲ್ಲಾ ವಿಚಾರಗಳು ಕೇಳಿಸೋದಕ್ಕೆ ಶುರು ಆಗ್ತವೆ ಫಸ್ಟ್ ಥಿಂಗ್. ಮೂರನೇ ವಿಷಯ ಏನು, ಜಾಗೃತವಾಗುವಂತ ಮೂರನೇ ಸೆನ್ಸ್ ಯಾವುದು? ಅದು ಮೈಂಡ್. ಮೈಂಡ್ ಸಿಕ್ಕಾಪಟ್ಟೆ ಜಾಗೃತ ಆಗೋದಕ್ಕೆ ಶುರು ಆಗುತ್ತೆ ಕಣ್ಣು ಮುಚ್ಚಿದಾಗ.
ಕಣ್ಣು ಮುಚ್ಚೋದು ಮತ್ತೆ ಕಣ್ ತೆರೆಯೋದು, ಈ ಎರಡರಲ್ಲಿ ಬಹಳಷ್ಟು ದೊಡ್ಡ ಜಗತ್ತೇ ಇದೆ. ಅಂದ್ರೆ ಅದ್ಭುತವಾದ ವಿಚಾರಗಳಿದಾವೆ, ನೀವು ತಿಳ್ಕೊಳ್ಳೇಬೇಕು, ನೋಡ್ಲೇಬೇಕು ಈ ವಿಡಿಯೋವನ್ನ ಪೂರ್ತಿಯಾಗಿ. ಸ್ನೇಹಿತರೆ, ಈ ಕಣ್ಣು ತೆರೆಯೋದು ಯಾಕೆ? ಜಗತ್ತು ನಮ್ಗೆ ಕಾಣಬೇಕು, ವಿಚಾರಗಳು ಕಾಣಬೇಕು, ಇದು ಫಸ್ಟ್ ಥಿಂಗ್. ಕಣ್ಣು ಅಂದ್ರೆ ವಿಷನ್. ಎರಡನೇದು ಕಣ್ಣು ಅಂದ್ರೆ ಬ್ಯಾಲೆನ್ಸ್. ಕಣ್ಣಿಂದ ಬ್ಯಾಲೆನ್ಸ್ ಇಲ್ಲ, ಬ್ಯಾಲೆನ್ಸ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಹಳಷ್ಟು ವಿಚಾರಗಳು ಬ್ಯಾಲೆನ್ಸ್ ತಪ್ಪೋಗುತ್ತೆ ನಮ್ಗೆ. ಯಾಕೆಂದ್ರೆ ಈ ಬ್ರೈನ್ ನಲ್ಲಿ ಬ್ಯಾಲೆನ್ಸ್ ಮಾಡೋ ನರಗಳಿದಾವಲ್ಲ, ಅವು ಕಣ್ಣಿನ ಮೇಲೆ ಡಿಪೆಂಡ್ ಆಗಿದಾವೆ ಅಂತಾರೆ. ಕಣ್ಣನ್ನ ನಾವು ಕ್ಲೋಸ್ ಮಾಡ್ಬಿಟ್ವಿ ಅಂದ್ರೆ ಮುಗೀತು, ಆ ಬ್ಯಾಲೆನ್ಸ್ ನಮ್ಗೆ ಸಿಗೋದೇ ಇಲ್ಲ. ಅಂದ್ರೆ ಬ್ಯಾಲೆನ್ಸ್ ನಲ್ಲಿ ಉಳಿಯೋದಕ್ಕೆ ನಮ್ಗೆ ಸಾಧ್ಯ ಆಗೋದಿಲ್ಲ, ಸಮತೋಲನ ತಪ್ಪತ್ತೆ. ಕಣ್ಣು ಮುಚ್ಕೊಂಡು ನಡಿಬೇಕು ಅಂದ್ರೆ ಫಸ್ಟ್ ಥಿಂಗ್ ನಮ್ಗಾಗೋದು ಅಂದ್ರೆ ಈ ದೃಷ್ಟಿ ಇರೋ ವ್ಯಕ್ತಿಗಳಿಗೆ ಆಗುವಂಥದ್ದು ಅಂದ್ರೆ ಬಿದ್ದೋಗೋದು, ಬ್ಯಾಲೆನ್ಸ್ ತಪ್ಪಿ ಬಿದ್ದೋಗ್ಬಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಫಸ್ಟ್ ಥಿಂಗ್ ತಲೆ ಎಲ್ಲ ಬುಯ್ಬಿಡೋದಕ್ಕೆ ಶುರು ಆಗ್ಬೋದು. ಯೋಗಾಸನ ಮಾಡುವಾಗ ಕೂಡ ಈ ಪ್ರಶ್ನೆ ಬರುತ್ತೆ, ಕಣ್ಣು ಮುಚ್ಕೊಂಡು ಮಾಡೋದ, ಕಣ್ಣು ತೆರ್ಕೊಂಡು ಮಾಡೋದು ಅಂತ. ಅದಕ್ಕೆ ಹೇಳೋದು, ಆಸನಗಳನ್ನ ಯಾವ ತರ ಮಾಡ್ತೀರಾ, ಯಾವ್ದು ಇಷ್ಟ ನಿಮಗೆ ಅಂತ ಕೇಳಿದ್ರೆ, ಸೂರ್ಯ ನಮಸ್ಕಾರ ಹೆಂಗ್ ಮಾಡ್ಬೇಕು ಅಂತ ಕೇಳಿದ್ರೆ ಎರಡ್ ತರದ ಅಭಿಪ್ರಾಯಗಳು ಬರ್ತವೆ. ಸೂರ್ಯ ನಮಸ್ಕಾರವನ್ನ ಕಣ್ಣು ಮುಚ್ಕೊಂಡು ಮಾಡ್ಬೇಕು ಅಂತ ಕೆಲವರು ಹೇಳ್ತಾರೆ, ಕಣ್ಣು ತೆರ್ಕೊಂಡೇ ಮಾಡ್ಬೇಕು ಅಂತ ಕೆಲವರು ಹೇಳ್ತಾರೆ. ಸೂರ್ಯ ನಮಸ್ಕಾರ ಶುರು ಮಾಡ್ತೀವಿ, ಶುರು ಮಾಡ್ತಾ ಮಾಡ್ತಾ ಕ್ಲೋಸ್ your eyes ಅಂತ ಒಂದು ಇನ್ಸ್ಟ್ರಕ್ಷನ್ ಬರುತ್ತೆ ಕೆಲವು ಪಾಠಗಳಲ್ಲಿ. ಕೆಲವು ಪಾಠಗಳಲ್ಲಿ ಕೀಪ್ your eyes open ಅಂತಾರೆ. ಸೊ ಏನು ಡಿಫ್ರೆನ್ಸು ಅಂತ ನಿಮ್ಗೆ ತಿಳಿಸ್ಕೊಡೋದಕ್ಕೆ ಅಂತಲೇ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ನೋಡಿ, ಕಣ್ಣನ್ನ ತೆರೆದ್ರಿ ಜಗತ್ತು ಕಾಣಿಸ್ತು, ಕಣ್ಣನ್ನ ಮುಚ್ಚಿದ್ರಿ ಜಗತ್ತು ಕ್ಲೋಸ್ ಆಯ್ತು ಅಂತ ಹೇಳೋ ತಪ್ಪು. ಮತ್ತೊಂದು ಜಗತ್ತು ಓಪನ್ ಆಯ್ತು ಒಳಗಡೆಯಿಂದ. ಹೊರಗಣ್ಣುಗಳ ಮುಚ್ಚಿ ಒಳಗಣ್ಣುಗಳ ತೆರೆದು ಅಂತ ಒಂದ್ ಬರುತ್ತೆ ಎಲ್ಲೊಂದ್ ಕಡೆ. ಎಲ್ಲೊಂದ್ ಕಡೆ ಕೇಳಿರೋ ನೆನಪು ಒಂದ್ ಹಾಡು. ಹೊರಗಣ್ಣುಗಳನ್ನ ಮುಚ್ತೀರಾ, ಒಳಗಣ್ಣುಗಳನ್ನ ತೆರೆತೀರಾ. ಯಾವ್ದಿದು ಒಳಗಣ್ಣು? ಈಶ್ವರನ ಮೂರನೇ ಕಣ್ಣ ಏನಿದು? ಮರ್ಮ. ಆದ್ರೆ ಮರ್ಮ ಅಂತ ತಿಳ್ಕೊಳ್ಳೋದಕ್ಕೆ ನೀವು ಒಂದು ಲೈಕ್ ಅನ್ನ ಒತ್ತಲೇಬೇಕು. ಸರಿ, ಲೈಕ್ ಆಗಿಲ್ಲ ಅಂದ್ರೂ ಕೂಡ ಓಕೆ, ತಿಳಿಸ್ತೀನಿ ಬನ್ನಿ. ಈ ಒಳಗಣ್ಣು ಅಂದ್ರೆ ನಮ್ಮ ಇನ್ನರ್ I ಅಂತ ಹೇಳ್ತೀವಿ, ನಮ್ಮ ಇನ್ನರ್ I ಅಂತ ಹೇಳ್ತೀವಿ, ಇನ್ನರ್ ಕಾನ್ಶಿಯಸ್ನೆಸ್ ಅಂತ ಕೂಡ ಹೇಳ್ಬೋದು. ಏನು ಕಾಣಿಸತ್ತೆ ಅಂತಲ್ಲ, ಕೆಲವರಿಗೆ ಏನೋ ಒಂದು ಕಾಣಿಸ್ಬೋದು, ಕಾಣಿಸದೇ ಇರ್ಬೋದು, ಅದು ಬೇರೆ ಪ್ರಶ್ನೆ. ಅವರವರ ಧ್ಯಾನ, ಅವರವರ ಪ್ರೋಗ್ರೆಸ್, ಯೋಗದಲ್ಲಿ ಅವ್ರು ಯಾವ ಸ್ಥಿತಿಯಲ್ಲಿದ್ದಾರೆ ಅನ್ನೋದ್ರ ಮೇಲೆ ಅದೆಲ್ಲ ಡಿಪೆಂಡ್ ಆಗುತ್ತೆ. ನಾವು ಸಿಂಪಲ್ ಆಗಿ ಯೋಗವನ್ನ ಆನಂದಿಸೋರು, ಅನುಭವಿಸೋರು ಆ ಥರದ ವ್ಯಕ್ತಿಗಳು. ನಮ್ಗೆ ಅಷ್ಟೊಂದು ಡೀಪ್ ಆಗಿ ಹೋಗ್ಬೇಕಾದಂತ ಯಾವುದೇ ಅವಶ್ಯಕತೆ ನಮ್ಗೆ ಕಾಣಿಸ್ತಾ ಇಲ್ಲ. ಇಲ್ಲಿ ಒಳಗಣ್ಣು ಅಂದ್ರೆ ನಾವು ಬಹಳ ಸಿಂಪಲ್ ಆಗಿ ಯೋಚನೆ ಮಾಡೋದಾದ್ರೆ ನಮ್ಮ ಮನಸ್ಸು ಅಥವಾ ಕಾನ್ಶಿಯಸ್ನೆಸ್, ಪ್ರಜ್ಞೆ ಅಂತ ಅಂತಾರೆ. ಅಂದ್ರೆ ಒಂದು ಅರಿವು, ಎಚ್ಚರ ಅಂತ ಹೇಳಿದ್ರೆ ಒಳಗಡೆ ಒಳಗಡೆ ಕೆಲಸ ಮಾಡ್ತಾ ಇರುವಂತ ಯಾವುದೋ ಒಂದು ಶಕ್ತಿ ಇದೆ ನಮ್ಮ ದೇಹದಲ್ಲಿ ಅಥವಾ ಮನಸ್ಸಲ್ಲಿ, ಅದನ್ನ ನಾವು ಒಳಗಣ್ಣು ಅಂತ ಕರೆಯೋಣ.
ಸೊ ಈ ಕಣ್ಣುಗಳನ್ನು ತೆರೆದು ಯೋಗ ಮಾಡ್ಬೇಕಾ ಅಥವಾ ಕಣ್ಣುಗಳನ್ನ ಯೋಗ ಮಾಡುವಾಗ ಮುಚ್ಕೊಂಡಿರ್ಬೇಕಾ ಅಂತ ನೀವು ಕೇಳೋದಾದ್ರೆ ನಾನ್ ಕೊಡೋ ಉತ್ತರ ಅಲ್ಲ ಇದು. ನನ್ಗೆ ಏನು ದೊಡ್ಡ ಜ್ಞಾನ ಅಥವಾ ನಂದೇ ಆದ ಅಭಿಪ್ರಾಯ ಅನ್ನೋದು ಇಲ್ಲಿ ಪ್ರಸ್ತುತನೂ ಆಗೋದಿಲ್ಲ, ಅದನ್ನ ನಾನು ಕೊಡೋದಕ್ಕೆ ಹೋಗೋದಿಲ್ಲ. ಅಥವಾ ಅಭಿಪ್ರಾಯ ಅನ್ನೋದಕ್ಕಿಂತಲೂ ಹೆಚ್ಚಾಗಿ ಸೈದ್ಧಾಂತಿಕವಾಗಿ ಏನಿದೆ, ವಿಚಾರಗಳು ಏನಿದಾವೆ ಅದ್ರ ಹಿಂದೆ ಅದರ ಸೀಕ್ರೆಟ್ ಏನಿದೆ, ಆ ಜಿಜ್ಞಾಸೆಯನ್ನ ನಿಮ್ಮ ಮುಂದೆ ಇಡುವಂತ ಒಂದು ಪ್ರಯತ್ನ ಇದು ಅಷ್ಟೇ. ನೋಡಿ ಸ್ನೇಹಿತರೆ, ಇಲ್ಲಿ ಫಸ್ಟ್ ಪಾಯಿಂಟ್ ಬರೋದು ಕಣ್ಣುಗಳನ್ನ ತೆರೆಯೋದು. ಎಚ್ಚರವಾಗಿರ್ತೀರ ಕಣ್ಣುಗಳನ್ನು ತೆರೆದಾಗ. ಕಣ್ಣುಗಳನ್ನ ಮುತ್ತೀರಾ ಅಂದ್ರೆ ಜಾಗೃತವಾಗಿರ್ತೀರ, ಅಂದ್ರೆ ಒಳಗಣ್ಣು ತೆರೆಯುತ್ತೆ. ಸೊ ಇದೆರಡು ಓಕೆ. ಬಟ್ ನಿಮ್ಮ ಪರಿಸ್ಥಿತಿ ಏನು ಅನ್ನೋದನ್ನ ಮೊದಲು ನೋಡ್ಕೊಳ್ಳಿ. ನಿಮ್ಗೆ ಒಳಗಡೆ ಮೂವ್ ಆಗ್ಬೇಕಾ, ಹೊರಗಡೆ ಮೂವ್ ಆಗ್ಬೇಕಾ? ಒಳಗಡೆ ನೋಡ್ಬೇಕಾ, ಹೊರಗಡೆ ನೋಡ್ಬೇಕಾ? ಅಂದ್ರೆ ಹೊರಗಡೆ ನೋಡ್ಬೇಕು ಅಂದ್ರೆ ನೀವು ಬಿಗಿನಿಂಗ್ ಅಲ್ಲಿ ಇದ್ದೀರಾ ಯೋಗದಲ್ಲಿ ಅಂತ ಅರ್ಥ. ಅಂದ್ರೆ ಬ್ಯಾಲೆನ್ಸ್ ತಪ್ಪತ್ತೆ, ಕಣ್ಣು ಮುಚ್ಚಿದ ತಕ್ಷಣ ಬ್ಯಾಲೆನ್ಸ್ ತಪ್ಪತ್ತೆ, ಭಯ ಆಗತ್ತೆ, ಇನ್ಸೆಕ್ಯೂರಿಟಿ ಕಾಡುತ್ತೆ, ಬಿದ್ದೋಗ್ಬಿಡ್ತೀನೋ, ಬ್ಯಾಲೆನ್ಸ್ ತಪ್ಪೋಗುತ್ತೋ, ನಾನು ಮಾಡೋದು ಯೋಗ ತಪ್ಪಾಗ್ಬಿಡುತ್ತೋ, ಆಸನದಲ್ಲಿ ಎಲ್ಲಿ ಎಡವು ಬಿಡ್ತೀನೋ, ಈ ತರದ ಪ್ರಶ್ನೆಗಳು ಆಲೋಚನೆಗಳು ಬರ್ತಾ ಇದ್ರೆ ಕೆಲವರಿಗೆ ವರ್ಟಿಗೋ ಇರೋ ವ್ಯಕ್ತಿಗಳಿಗೆ ತಲೆ ಕೂಡ ಸುತ್ತೋದು, ಪ್ರಾಣಾಯಾಮ ಕೂಡ ಕಣ್ಮುಚ್ಚಿ ಮಾಡೋದಕ್ಕೆ ಆಗದೆ ಇರುವಂತಹ ಒಂದಷ್ಟು ಆರೋಗ್ಯದ ಸಮಸ್ಯೆಗಳು, ಕಾರಣಗಳು ಕೆಲವು ವ್ಯಕ್ತಿಗಳಿಗೆ ಇರ್ಬೋದು. ಆ ತರದ ವ್ಯಕ್ತಿಗಳು ನೀವಾಗಿದ್ರೆ ದಯವಿಟ್ಟು ಕಣ್ ತೆರ್ಕೊಂಡೇ ಎಲ್ಲ ಎಕ್ಸರ್ಸೈಸ್ಗಳನ್ನ, ಪ್ರಾಣಾಯಾಮಗಳನ್ನ ಮಾಡಿ. ಸರಿ, ನಿಮ್ಗೇನು ಸಮಸ್ಯೆ ಇಲ್ಲ, ಎಲ್ಲದನ್ನು ಕಣ್ಣು ಮುಚ್ಕೊಂಡೇ ಮಾಡ್ಬೋದು ಅಂತ ಆದ್ರೆ ಖಂಡಿತ ಅದರಂತ ಒಳ್ಳೆ ಅವಕಾಶ, ವಿದ್ಯೆ ಅಥವಾ ಪ್ರತಿಭೆ ಬೇರೊಂದಿಲ್ಲ. 100% ನೀವು ಕಣ್ಣು ಮುಚ್ಕೊಂಡೇ ಮಾಡಿ. ನಿಮ್ಗೆ ಯಾವ್ದ್ರಲ್ಲಿ ಮಜಾ ಇದೆ, ಯಾವ್ದ್ರಲ್ಲಿ ಖುಷಿ ಇದೆ, ಯಾವ್ದ್ರಲ್ಲಿ ಸೇಫ್ ಫೀಲಿಂಗ್ ಸಿಗತ್ತೆ, ಯಾವುದು ನಿಮ್ಗೆ ಹೆಚ್ಚು ಎಂಗೇಜ್ ಆಗೋದಕ್ಕೆ, ಇನ್ವಾಲ್ವ್ ಆಗೋದಕ್ಕೆ, ಹೆಚ್ಚೆಚ್ಚು ಹೊತ್ತು ಯೋಗ ಚಟುವಟಿಕೆಗಳನ್ನ ನಡೆಸೋದಕ್ಕೆ ಸಹಾಯ ಮಾಡುತ್ತೆ, ಮೋಟಿವೇಟ್ ಮಾಡುತ್ತೆ ಅಂತ ನೋಡ್ಕೊಂಡು ಆ ಪ್ರಕಾರವಾಗಿ ನೀವು ಎಕ್ಸರ್ಸೈಸ್ಗಳನ್ನ ಮಾಡ್ತಾ ಹೋಗ್ಬೇಕು. ಆಗ ನಿಮಗೆ ಮ್ಯಾಕ್ಸಿಮಮ್ ಬೆನಿಫಿಟ್ಸ್ ಸಿಗುತ್ತೆ. ಹಾಗೇನೇ ಈ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks ನಿಮಗೆ. ಬ್ಯಾಲೆನ್ಸ್ ಬಗ್ಗೆ, ಕಣ್ಣು ಮುಚ್ಚೋದು ಅಥವಾ ತೆರೆಯೋದು ಇದು ಹೇಗೆ ಇಂಪಾರ್ಟೆಂಟು, ಯಾವ ಥರದ ವ್ಯಕ್ತಿಗಳು ಏನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ನನ್ನ ಕೈಲಾದ ಪ್ರಯತ್ನ ಮಾಡಿದ್ದೀನಿ. ಪ್ರಾಣಾಯಾಮ ಮಾಡುವಾಗ always close your eyes, meditation ಮಾಡುವಾಗ always close your eyes, yoga ಮಾಡುವಾಗ always keep your eyes open unless you are at advanced level. ಅಂದರೆ ಯೋಗ ಮಾಡುವಾಗ ಕಣ್ಣುಗಳನ್ನ ತೆಕ್ಕೊಳ್ಳಿ, ಎಕ್ಸಸೈಸ್ ಮಾಡುವಾಗ ಕಣ್ಣುಗಳನ್ನ ತೆಕ್ಕೊಳ್ಳಿ, ಓಪನ್ ಇಟ್ಕೊಳ್ಳಿ. ಮೆಡಿಟೇಷನ್, ಧ್ಯಾನ ಅಥವಾ ಪ್ರಾಣಾಯಾಮ ಮಾಡುವಾಗ ಕಣ್ಣುಗಳನ್ನ ಮುಚ್ಕೊಂಡೇ ಮಾಡಿ. ಇದು ಬಹಳ ಸರಿಯಾದ ಪ್ರಕಾರ ಅಂತ, ಇದು ಸರಿಯಾದ ಕ್ರಮ ಅಂತ ನನ್ಗನ್ಸೋದು. ಈ ವಿಧಾನವನ್ನು ಫಾಲೋ ಮಾಡ್ತಾ ಅದರ ಪೂರ್ಣ ಬೆನಿಫಿಟ್ ಅನ್ನು ನೀವು ಪಡ್ಕೋತೀರಾ. ಈ ವಿಡಿಯೋ ನಿಮಗೆ ಉಪಯೋಗ ಕೊಡುತ್ತೆ ಅಂತ ಅನ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. HariOM.